ಎಲ್ಲಕ್ಕೂ ದುಡ್ಡು ತಗೊಂಡು ಮಂತ್ಲಿ ಮೀಟರ್ ಚಾರ್ಜ್ ಹಾಕ್ತೀರಾ, ಆಮೇಲೆ ಎಲ್ಲಾ ದಂಡ, ಆ ದಂಡ, ಈ ದಂಡ ಅಂತ 10 ದಂಡಗಳು ಹಾಕಿರ್ತೀರಾ.
ಸರ್, ನೀವು ಇಲ್ಲಿದ್ದೆಲ್ಲ ಹೇಳ್ಬೇಡ, ಕಂಪ್ಲೇಂಟ್ ಹೋಗಿ ಮನೆಗೆ ಮಲ್ಕೊಂಡಿರೋ ಕಂಪ್ಲೇಂಟ್ ಇರ್ತೈತಾ? ನೀವು ಹೇಳೋದು ನೋಡಿಲ್ಲ, ಕಂಪ್ಲೇಂಟ್ ಇರ್ತದ. ನಾನು ಹೋಗಿ ನೋಡಿದ್ರೆ ಮನೆಗೆ ಇರ್ತಾನೆ, ಆಚೆ ನೋಡಿದ್ರೆ ಲೈನ್ ಆಗಿದ್ದೀನಿ ಅಂತಾನೆ. ನೀವ್ ಹೇಳ್ತೀರಾ ಕಂಪ್ಲೇಂಟ್ ಅಂತ?
ಸರ್, ಒಂದ್ ನಿಮಿಷ.
ಕರೆಂಟ್.
ಏನಾದ್ರು ಕಂಬದ ಮೇಲೆ ಹತ್ತಿ ಏನಾದ್ರು ಆದ್ರೆ ಅವ್ರು ಪರಿಹಾರ ಯಾರು ಕೊಡ್ತಾರ?
ಅವರು ಕಾಂಟ್ರಾಕ್ಟ್ ಮೂಲಕ ನಮ್ಮಲ್ಲಿದ್ದಾರೆ.
ನೀವು ಕೊಡ್ತೀರಾ?
ಕೆಲಸ ಆಗ್ಬೇಕು. ಅವರು ತುಂಬಾ ಟಾರ್ಚರ್. 4 ಜನ ಮೆಂಬರ್ ಇದ್ದಾರೆ ಅವ್ರೂರಲ್ಲಿ. ಅವ್ರಿಗೆ ಎಲ್ಲ ಜನ ಒಂದ್ 100 ಜನ ಅವ್ರಿಗೆ ಕ್ವಶನ್ ಮಾಡ್ತಾ ಇದ್ದಾರೆ.
ಆದಷ್ಟು ಬೇಗ ಇದು ಮಾಡ್ಕೊಡ್ತೀವಿ ಸರ್, ತಿಂಗಳ ಒಳಗಡೆ ಇದು ಮಾಡ್ತೀವಿ.
ಒಂದ್ ತಿಂಗಳ ಒಳಗಡೆ.
ಶ್ರೀಕಾರನೇ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀಶಂಖಭೂಷಿತನೇ.
ಇದು ಜಮೆ ಆಗಿರೋದು 1,48,23,271 ರೂಪಾಯಿ. ಒಟ್ಟು ವಸೂಲಿ 1,78,31,616 ರೂಪಾಯಿ 2024-25ನೇ ಸಾಲಿನಲ್ಲಿ ಅದು ಕಂದಾಯ ರೂಪದಲ್ಲಿ ವಸೂಲಿಯಾಗಿರುವಂಥದ್ದು. ಅದರಲ್ಲಿ ಖರ್ಚು 1,37,20,922 ರೂಪಾಯಿ ಖರ್ಚಾಗಿದೆ. ಇದಕ್ಕೆ 4,11,41,17,694 ರೂಪಾಯಿ ಕಂದಾಯ ವಸೂಲಿ ಆಗಬೇಕಾಗಿದೆ, ಅದು ಬಾಕಿ. ಆಮೇಲೆ 15ನೇ ಹಣಕಾಸು ಯೋಜನೆ 42,46,100 ರೂಪಾಯಿ ಬ್ಯಾಲೆನ್ಸ್ ಇತ್ತು. ಅದು ಬಡ್ಡಿ 1,82,752 ರೂಪಾಯಿ ಬಂದಿದೆ. ಒಟ್ಟು ಜಮಾ ಅದು 43,96,429 ರೂಪಾಯಿ ಆ ವರ್ಷದಲ್ಲಿ ಜಮಾ ಆಗಿರುವಂಥದ್ದು. ಸರ್ಕಾರದಿಂದ ಬಂದಿರುವಂಥದ್ದು 43,96,429 ರೂಪಾಯಿ. ಬಾಕಿ ಮತ್ತೆ ಚಾಲ್ತಿ ಎರಡೂ ಸೇರಿ 88,31,276 ರೂಪಾಯಿ ಆ ವರ್ಷದಲ್ಲಿ 24-25ನೇ ಸಾಲಿನಲ್ಲಿ ಬಂದಿದೆ. ಅದರಲ್ಲಿ ಖರ್ಚು 23,40,138 ರೂಪಾಯಿ ಖರ್ಚಾಗಿದೆ. ಉಳಿಕೆ 64,91,148 ರೂಪಾಯಿ ಉಳಿದಿದೆ. ಅದೇ ರೀತಿ ಎಸ್ಕೋ ಯೋಜನೆ, ಈ ಎಸ್ಕೋ ಯೋಜನೆ ಇದು ನಾವು ಬಳಸುವಾಗಿಲ್ಲ. ಇದು KEBಗೆ ಸಂಬಂಧಪಟ್ಟಂಗೆ ಗ್ರಾಮದಲ್ಲಿರುವಂಥ ಬೀದಿ ದೀಪಗಳಿರ್ಬೋದು ಮತ್ತು ಪಂಪ್ ಮೋಟಾರ್ ಅದು ಏನಿದೆ ಆ ಪಂಪ್ ಮೋಟರ್ ಸರಬರಾಜು ಮಾಡ್ತೀವಿ, ಕುಡಿಯೋ ನೀರಿನ ವ್ಯವಸ್ಥೆ ಅದಕ್ಕೆ ಮಾತ್ರ ಬಳಸುವಂಥದ್ದು. ಇದು ಆನ್ಲೈನ್ ಪೇಮೆಂಟು ನಮಗೆ ಗೌರ್ಮೆಂಟಿಂದ ಬರುತ್ತೆ. ನಾವು ಅದು ಬಂದಿರೋ ಅಮೌಂಟ್ನ ನಾವು ಯಾವುದೇ ರೀತಿ ಖರ್ಚು ಮಾಡುವಾಗಿಲ್ಲ. ಒಂದು ವೇಳೆ ಖರ್ಚು ಮಾಡೋದಕ್ಕೆ ಸರ್ಕಾರ ಅವಕಾಶ ಕೊಟ್ಟಿದೆ. ಯಾವಾಗ ಅಂದರೆ ನಾವು KEBಗೆ ಏನು ಬೀದಿ ದೀಪಗಳಿರ್ಬೋದು ಅಥವಾ ಪಂಪ್ ಸೆಟ್, ಕುಡಿಯೋ ನೀರಿನ ಪಂಪ್ ಸೆಟ್ ಬೋರ್ಗಳು ಏನಿದೆ ಅವೆರಡೂ ಅಮೌಂಟ್ಗಳು ನಮ್ಮಲ್ಲಿ ಬ್ಯಾಲೆನ್ಸ್ ಇಲ್ಲದೆ ಇರೋಂಥ.
ದಯವಿಟ್ಟು ಕೂತ್ಕೊಳ್ಳಿ. ಈಗೆಲ್ಲ ಅಂತ ಮುಕ್ತಾಯ ಅಂತ ಬಂದಾಗ ಈ ತರ ಎಲ್ಲಿ ಸರಿಯಲ್ಲ.
ಬರ್ತಾರೆ ಅಂತಂದ್ರೆ ಅಣ್ಣ, ಒಂದ್ ನಿಮಿಷ ಈ ಕಡೆ ಇಲ್ಲಿ, ಒಂದ್ ನಿಮಿಷ.
ಬರ್ತಾರೆ ಬರ್ತಾರೆ ಅಂತ ಕೇಳ್ತಾ ಇದ್ರಲ್ಲ, ಫಸ್ಟ್ ಕೇಳ್ಬೇಕಾಗಿತ್ತು ಅಂತಿದ್ರಲ್ಲ, ಫಸ್ಟ್ ಇನ್ಫಾರ್ಮ್ ಮಾಡ್ಬೇಕಂದ್ರೆ ಬಾ ಜವಾಬ್ದಾರಿ.
ಅವ್ರಿಗೆ ಸ್ವಾಗತ ಕರೆಯುವಾಗ ಕೇಳಿಸ್ಕೊಂಡ್ರ ಇಲ್ವಾ? ಯಾವ ಇಲಾಖೆ ಬಂದಿದೆ ಅಂತ
ಯಾವ ಇಲಾಖೆಗೆ ಸ್ವಾಗತ ಬಂದಿದ್ರು, ಅಧಿಕಾರಿಗಳು ಬಂದಿದ್ದಾರೆ ಅಂತ ಕರೆದ್ರು ಅಷ್ಟೇ. ಓವರ್ ಆಲ್ ಸ್ವಾಗತ ಅಷ್ಟೇ. ಹೆಸರುಗಳು ಈ ಇಲಾಖೆ ಆ ಇಲಾಖೆ ಏನೂ ಇಲ್ಲ, ಓವರ್ ಆಲ್ ಸ್ವಾಗತ ಕರೆದಿರೋದು. ಇಲಾಖೆಗಳು ಇದ್ದಿದ್ಮೇಲೆ ಏನಕ್ಕೆ ಸುಮ್ಮನೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀರಾ?
ಇಲ್ವತ್ತಲ್ಲ ಸರ್.
ಲಾಸ್ಟ್ ಇಯರ್ ಗ್ರಾಮ ಸಭೆಯಲ್ಲಿ ಶೋಕಾಸ್ ನೋಟ್ ಕೊಟ್ಟಿದ್ದೀವಿ. ಈ ವರ್ಷ ಗ್ರಾಮ ಸಭೆಗೆ ಅಧಿಕಾರಿಗಳು ಬರ್ತಾ ಇದ್ರು. ಹೋದ ವರ್ಷನೂ ಇದೇ ಕಥೆನೆ. ಆಹಾರ ಫುಡ್ ಡಿಪಾರ್ಟ್ಮೆಂಟ್ ಅವರು,
ಫುಡ್ ಆಮೇಲೆ
PWD.
PWD ಏನ್ ವಿಚಾರ ಹೇಳಿ.
ಗ್ರಾಮಗಳಲ್ಲಿ ಒಳಗಡೆ ಸಂಪರ್ಕ ಕಲ್ಪಿಸೋ ರಸ್ತೆಗಳು ಸರಿ ಇಲ್ಲ. ಗ್ರಾಮ ಪಂಚಾಯತಿ ಇರೋದು ಮಾಡಕ್ಕಾಗಲ್ಲ. ಹಳ್ಳಿ ರಸ್ತೆಗಳನ್ನ ಮಾಡಬೇಕಾಗಿರೋದು.
ಮೇಲೆ ಗೊತ್ತಾಗ್ಬಿಡುತ್ತೆ. ಬಾಯಿ ಕಟ್ ಮಾಡ್ತಾರೆ, ನಿಮ್ ಮೇಲೆ ಆಕ್ಷನ್ ತಗೊಳಕ್ ಬರೀತಾರೆ. ಏನ್ ಮಾಡ್ಬೇಕು ಹೇಳಿ?
ನೀವು ಕುತ್ಕೊಳ್ಳಿ ಸರ್, ನೀವು ಕುತ್ಕೊಳ್ಳಿ ಸರ್ ಅಲ್ಲಿ.
ಸಮಸ್ಯೆ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವು ಅವರನ್ನ ನೋಡಿ, ಈಗ ನಾನು ತ್ರಿಪುರ ಸುಂದರಿ ಅವ್ರಿಗೆ ಅಬಕಾರಿ ಇನ್ಸ್ಪೆಕ್ಟರ್ ಅವರು ಫೋನ್ ನಂಬರ್ ಕೊಟ್ಟೆ, ಅವ್ರು ಸರಿಯಾಗಿ ಕೇಳಿದ್ದಾರೆ. ಆ ತರ ನಿಮ್ಗೆ ಯಾರಿಗ್ ಬೇಕಾದ್ರೂ ನಾನು ಫೋನ್ ಮಾಡಿ ಅರೇಂಜ್ ಮಾಡ್ತೀನಿ. ಇನ್ನೊಂದ್ ಮೀಟಿಂಗ್ ಕರೀರಿ ನೀವು, ಇರಿ ಇರಿ ಇರಿ, ಒಂದೇ ನಿಮಿಷ. ಇನ್ನೊಂದ್ ಮೀಟಿಂಗ್ ಕರೀರಿ, ಬೇಕಾದ್ರೆ ಅವ್ರನ್ನ ಇಲ್ಲಿಗೆ ನಿಮ್ಗೆ ಸಪರೇಟ್ ಆಗಿ ಕರ್ಸ್ಕೊಂಡ್ಬಂದು ನಿಮ್ಮ ಹತ್ರ ನಿಲ್ಸ್ತೀವಿ. ಈಗ ಕೊನೆ ಹಂತದಲ್ಲಿದ್ದೀವಿ, ಎಲ್ರು ಊಟಗಳು ಮಾಡ್ಲಿ. ಏನಾದ್ರೂ ಕ್ವಶನ್ಸ್ ಇದ್ರೆ ನಮ್ PDO ತರಟೆ ತಗೋಬೇಕಂದ್ರಲ್ಲ, ಸಂತೋಷ ನಮ್ಗೂನು, ಅವ್ರು ಚೆನ್ನಾಗಿ ಕೆಲಸ ಮಾಡ್ಬೇಕು. ಏನಾದ್ರೂ ಕ್ವಶನ್ಸ್ ಇದ್ರೆ ದಯವಿಟ್ಟು ಕೇಳಿ. ಅದಕ್ ಮುಂಚೆ ನಮ್ಮ ಡಾಕ್ಟರ್ ಇದಾರ, ಡಾಕ್ಟರ್ ಒಂದ್ ಎರಡು ಮಾತು ಮಾತಾಡ್ಬಿಡ್ತಾರೆ, ಅವ್ರೇನೋ ವಿಷಯ.
ಅಸಾಂಕ್ರಾಮಿಕ ರೋಗಿಗಳ ಪ್ರೋಗ್ರಾಮ್ ಇದು. ಎಲ್ಲರೂ ಬಂದು ಸೊ ಅವರು ಪ್ರತಿ ಆಶಾ ವರ್ಕರ್ ಐದೈದ್ ಮನೆಗೆ ವಿಸಿಟ್ ಮಾಡಿ BP, sugar, thyroid ಕಾಯಿಲೆ, ಲಿವರ್ ಕಾಯಿಲೆ ಈ ತರ ಏನಿದೆ ಅದೆಲ್ಲ ಚೆಕ್ ಎಲ್ಲ ನಿಮ್ಗೆ ಕೇಳಿ, ಪ್ರಶ್ನೆ ಕೇಳಿ, ಇದು ಎಲ್ಲ ಚೆಕ್ ಮಾಡಿ ನಿಮ್ಗೆ ಮೆಡಿಸಿನ್ ಕೊಡ್ತಾರೆ. ಮತ್ತೆ ಮೆಡಿಸಿನ್ ನಮ್ಗೆ PHC ಇಂದ ಸಪ್ಲೈ ಆದ್ರೆ ನಿಮ್ಗೆ ತಲುಪಿಸ್ತಾರೆ. ಇದು ಪ್ರತಿದಿನ ನಡೆಯೋದು ಪ್ರೋಗ್ರಾಮ್. ಎಲ್ಲರೂ ಕೋಆಪರೇಟ್ ಮಾಡ್ಬೇಕು. ಮನೆ ಹತ್ರ ಬಂದಾಗ ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಅದು ದಯವಿಟ್ಟು ಮಾಡ್ಬೇಡಿ. ಎಲ್ಲರೂ ಸರಿಯಾಗಿ ರೆಸ್ಪಾಂಡ್ ಮಾಡಿ. ಇದೇ ತರ ನಮ್ದು ಡೆಂಗಿ ಮಲೇರಿಯಾ ಪ್ರೋಗ್ರಾಮ್ ಇದೆ. ಅದಕ್ಕೆ ಇದು ಬಳ್ಳೂರಲ್ಲಿ ನೀರ್ ಕಡಿಮೆ ಇದೆ ಗೊತ್ತಿದೆ ನನ್ಗೆ. ಆದ್ರೂ ನೀವೆಲ್ಲರೂ ಸ್ವಲ್ಪ ಲಾರ್ವಾ ಹುಳ ಎಲ್ಲ ಬರ್ಬಾರ್ದು ನೀರಲ್ಲಿ, ನೀರೆಲ್ಲ ಮುಚ್ಚಿಟ್ಟು ಇಡ್ಬೇಕು, ಅದೆಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಮತ್ತೆ ಪಂಚಾಯತಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಿರೋದು ಏನಂದ್ರೆ, ಪ್ರತಿ 3 ತಿಂಗಳಲ್ಲಿ ಅಥವಾ 6 ತಿಂಗಳಲ್ಲಿ ಒಂದ್ಸತಿ ಚರಂಡಿಗಳು ಕ್ಲೀನ್ ಮಾಡಿ, ಮತ್ತೆ ಎಲ್ಲಿ ನೀರು ಹಂಗಂಗೆ ಸ್ಟಾಗ್ನೆಂಟ್ ಇದೆ ಅದೆಲ್ಲ ಸ್ವಲ್ಪ ಕ್ಲಿಯರ್ ಮಾಡಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ. ಅದೊಂದು. ಮತ್ತೆ ನಮ್ಗೆ ಲ್ಯಾಬ್ ಟೆಕ್ನಿಷಿಯನ್ ಇಲ್ಲ ಸದ್ಯಕ್ಕೆ.
ಗ್ರಾಮ ಸಭೆ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಾ, ಎಲ್ಲರಿಗೂ ನಮ್ಮ ಪರವಾಗಿ ಧನ್ಯವಾದಗಳು.
ಪರವಾಗಿಲ್ಲ, ಅವ್ರ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಇದು ಅದಕ್ಕೆ ತಕ್ಕಂತೆ ಎಲ್ಲ ಸದಸ್ಯರು, ಉಪಾಧ್ಯಕ್ಷರು, ಹಾಗೆ PDOರು ಎಲ್ಲರೂ ಸೇರಿ ಅದಕ್ಕೊಂದು ಒಳ್ಳೆ ರೀತಿಯ ಒಂದು ಕೆಲಸ ಕಾರ್ಯಕ್ರಮಗಳನ್ನ ಮಾಡಿಕೊಡ್ತೀವಿ ಅಂತ ನಾನು ಹೇಳ್ತೀನಿ ಅಷ್ಟೇ.
ಸಾಕಷ್ಟು ಗೊಂದಲಗಳು ಆಯಿತು ಗ್ರಾಮ ಸಭೆ.
Thank you.
ಗ್ರಾಮ ಸಭೆನೇ ಮಾಡಬಾರ್ದು ಅಂತ ಸಹ ಅಂತ ಅಡ್ಡ ಹಾಕಿದ್ರು.
ಹೌದು, ಅವರ ಸಮಸ್ಯೆನ ಅವ್ರು ಹೇಳವ್ರೆ. ಅಲ್ಲಿ ಕೆಲವೊಂದು ಇವು ಅಧ್ಯಕ್ಷರು ಬಂದಿಲ್ಲ ಪಾಪ, ಅವ್ರಿಗೂ ಏನೋ ಸ್ವಲ್ಪ ತೊಂದರೆಗಳಿರ್ತವೆ. ಅದಕ್ಕೆ ನಮ್ಮ ಸದಸ್ಯರು ಫೋನ್ ಮಾಡಿ ಕರೆಸಿದ್ರು. ಅವರು ಬಂದು ಅವ್ರಿಗೇನು ಗೊತ್ತಿದೆಯೋ ಅದು ತಿಳಿಸ್ಕೊಟ್ಟಿದ್ದಾರೆ, ಅದ್ರ ಮೂಲಕ ಮಾಡ್ತಾರೆ.
ಅಲ್ಲ, ಪ್ರಮುಖವಾಗಿ ಅಬಕಾರಿ ಮತ್ತು ಇಲಾಖೆ ಮತ್ತು ಕಂದಾಯ ಇಲಾಖೆ ಬರಬೇಕಾಯ್ತು, ಅಧಿಕಾರಿಗಳೇ ಬಂದಿಲ್ಲ.
ಹಾಂ,
ಯಾಕೆ ಗ್ರಾಮ ಸಭೆಯಿಂದ ನಿಮಗೆ ಗ್ರಾಮ ಪಂಚಾಯತಿ ಅವ್ರಿಗೆ ಮಾಹಿತಿ ಕೊಟ್ಟಿರಲಿಲ್ಲ ನೀವು?
ಇಲ್ಲ ಇಲ್ಲ, ಖಂಡಿತ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ವಿ. ಅದು ಬರದೇ ಇರೋದು ಅವ್ರ ಕಾರಣ ಹೊರ್ತು ನಾವು ಕಾರಣ ಇಲ್ಲ. ನಮ್ಮ ಇದು ಪಂಚಾಯಿತಿ ಪರವಾಗಿ ಎಲ್ಲ ಇದಕ್ಕೂ ಡಿಪಾರ್ಟ್ಮೆಂಟ್ಗೂ ನಮ್ಮ ಕಡೆಯಿಂದ ಮಾಹಿತಿ ತಲುಪಿದೆ.
ಬರ್ದಿರೋ ಅಧಿಕಾರಿಗಳು ಯಾವ ರೀತಿ ಕ್ರಮ ತಗೋತೀರಾ ಮೇಡಮ್?
ಅವರಿಗೆ ನಾವು ಎಲ್ಲ ಸದಸ್ಯರ ಜೊತೆ ಮಾತಾಡಿ ಒಂದು ನೋಟಿಸ್.
ನೋಟಿಸ್.
ಬಹಳ ಯಶಸ್ವಿಯಾಗಿ ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯನ್ನು ದಾಸನಪುರ ಗ್ರಾಮದಲ್ಲಿ ನಡೆಸಿದ್ದೀವಿ. ಇಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎಲ್ಲರೂ ಕೂಡ ದಾಸನಪುರ ಗ್ರಾಮ ಇರ್ಬೋದು, ಅರಳ್ಳಿ ಗ್ರಾಮ ಇರ್ಬೋದು, ಕೊಡ್ಲಿಪುರ ಇರ್ಬೋದು, ಹಳೆಹಳ್ಳಿ ಇರ್ಬೋದು, ಬಳ್ಳೂರಿನವರು ಎಲ್ಲರೂ ಸೇರಿ ಅವರವರ ಸಮಸ್ಯೆಗಳನ್ನು ಹೇಳಿದ್ದು ಉಂಟು. ಕೆಲವೊಂದು ಅಧಿಕಾರಿಗಳು ಗೈರಾಗಿದ್ದರಿಂದ ಬಾಯ್ಕಟ್ ಮಾಡಬೇಕು ಈ ಗ್ರಾಮ ಸಭೆಯನ್ನು ಅಂತ ಒತ್ತಡ ತಂದಿದ್ದು ಉಂಟು. ನನ್ನ ಮನವಿ ಕೂಡ ಈ ಗ್ರಾಮ ಸಭೆ ಒಂದು ಉತ್ತಮ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಎಲ್ಲ ಇಲಾಖೆಗಳವರು ಬಂದು ಆ ಗ್ರಾಮ ಸಭೆಯಲ್ಲಿ ಏನೇನು ಯೋಜನೆಗಳಿದೆ, ಏನೇನು ಜನರಿಗೆ ತಲುಪ್ಬೋದು, ನೇರವಾಗಿ ಅವ್ರಿಗೆ ತಲುಪಿಸೋ ಅಂಥ ಕೆಲಸ ಮಾಡ್ಬೋದು. ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ಬಂದು ಇಲ್ಲಿ ಆಸನರಾಗಿದ್ದರೆ ನಮ್ಮೆಲ್ರಿಗೂ ಸಂತೋಷ ಆಗ್ತಾಯಿತ್ತು. ಕಳೆದ ಬಾರಿನೂ ಕೂಡ ಇದೇ ರೀತಿ ಆಗಿದ್ದಾಗ ನಾವೆಲ್ರಿಗೂ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಇವತ್ತು ಕೂಡ ನಾವು ಹೇಳ್ತಾ ಇದ್ದೀವಿ, ಎಲ್ಲ ಅಧಿಕಾರಿಗಳಿಗೆ ನಮ್ಮ ಗ್ರಾಮ ಸಭೆಯಲ್ಲಿ ಎಲ್ಲರೂ ಕೂಡ ಹಾಜರಿರಬೇಕು ಅಂತ ಒತ್ತಡನ ಏರೋದ್ರ ಜೊತೆಗೆ ಈಗ ಯಾರ್ಯಾರು ಯಾವ ಇಲಾಖೆಗಳು ಬಂದಿಲ್ಲ ಅವ್ರಿಗೆ ನಮ್ಮ ಪಂಚಾಯಿತಿ ವತಿಯಿಂದ ಒಂದು ನೋಟಿಸನ್ನು ಕೂಡ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ದಾಸನಪುರ ಗ್ರಾಮದಲ್ಲಿ ಬಹಳ ಉತ್ತಮವಾಗಿ ಸಲಹೆ ಮತ್ತು ಅವರ ಕಷ್ಟಗಳನ್ನು ಹೇಳ್ಕೊಂಡಿದ್ದಾರೆ. ಅವೆಲ್ಲದಕ್ಕೂ ಕೂಡ ನಮ್ಮ ಪಂಚಾಯಿತಿ ನಮ್ಮ ಕೈಲಿ ಎಷ್ಟು ಮಟ್ಟಿಗೆ ಸಾಧ್ಯವಾಗುತ್ತೋ ಅಷ್ಟು ಮಟ್ಟಿಗೆ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ. ನಮ್ಮ ಏನು ನಾವೆಲ್ಲ ಸದಸ್ಯರಾಗಿದ್ದೀವಿ, ಅಧ್ಯಕ್ಷರಾಗಿದ್ದೀವಿ, ಎಲ್ಲರೂ ಒಟ್ಟಿಗೆ ಕೂಡಿ ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ ಹೇಳ್ತಾ ಈ ಒಂದು ಗ್ರಾಮ ಸಭೆಗೆ ಹಾಜರಿದ್ದ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ರಿಗೂ ಹಾಗೂ ಈ ಸಭೆಯಲ್ಲಿ ಆಗಮಿಸಿದ್ದಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಗ್ರಾಮ ಸಭೆ ಯಶಸ್ವಿಯಾಗಿದ್ದಕ್ಕೆ ಧನ್ಯವಾದಗಳು.
ಅಲ್ಲ, ಸಾಕಷ್ಟು ತೊಂದರೆಗಳನ್ನ ಸಹ ಜನ ಹೇಳ್ಕೊಡ್ತಾರೆ, ಅಧಿಕಾರಿಗಳೇ ಇರಲಿಲ್ಲ. ಯಾವ ರೀತಿ ಯಶಸ್ವಿ ಆಯ್ತು?
ಅಧಿಕಾರಿಗಳಿಲ್ಲ ಅಂತಂದಾಗ ನಾವು ಯಶಸ್ವಿ ಅಂದಾಗ ಜನ ಬಂದಿದ್ದೇ ನಮಗೆ ಖುಷಿ ಆಯಿತು. ಆ ಅಧಿಕಾರಿಗಳ ಪರವಾಗಿ ನಾವು ಅದನ್ನು ನಮ್ಮ ಏನು ಗ್ರಾಮ ಸಭೆ ಇದೆ, ಒಂದು ನೋಟಿಸ್ ಹಾಕಿದ್ರೆ ನನ್ನ ಪ್ರಕಾರ ನಾವು ಏನಿದ್ದೀವಿ, ಗ್ರಾಮ ಪಂಚಾಯಿತಿ ಏನಿದೆ ಅದು ಕೂಡ ಒಂದು ಸರ್ಕಾರ. ನಾವು ಏನೇ ಒಂದು ತೀರ್ಮಾನ ತಗೊಂಡ್ರು ಅಧಿಕಾರಿಗಳು ಅದನ್ನು ಏನು ಖಂಡಿತವಾಗಿ ಯಶಸ್ವಿ ಮಾಡಲೇಬೇಕು, ಸ್ಪಂದಿಸಲೇಬೇಕು. ಆ ಒತ್ತಡವನ್ನು ನಮ್ಮ ಪಂಚಾಯಿತಿ ಕಡೆಯಿಂದ ಏರ್ತೇವೆ ಅಂತ ನಾವು ಹೇಳ್ ಬಯಸ್ತೀವಿ.
2025-26ರ ಮೊದಲನೇ ಸುತ್ತಿನ ಗ್ರಾಮ ಸಭೆ ಇವತ್ತು ದಾಸನಪುರ ಗ್ರಾಮದಲ್ಲಿ ನಡೀತಾ ಇದೆ. ಏನು ಗ್ರಾಮ ಸಭೆ ಅಂದರೆ ಸಾರ್ವಜನಿಕರ ಕುಂದುಕೊರತೆಗಳನ್ನು ಕೂಲಂಕುಷವಾಗಿ ಅರ್ಥ ಮಾಡಿಕೊಂಡು ಪರಿಹಾರಗಳನ್ನು ಹುಡುಕ್ಲಿಕ್ಕೆ ಒಂದು ವೇದಿಕೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ವೇದಿಕೆ ಅನೇಕ ಪಾಠಗಳನ್ನು ಸಹ ಕಲಿಸಿದೆ. ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು, ಸಾರ್ವಜನಿಕರ ಜೊತೆ ಯಾವ ರೀತಿ ನಾವೆಲ್ಲ ಹೊಂದಾಣಿಕೆಯಲ್ಲಿರಬೇಕು, ಅವರ ಕೆಲಸ ಕಾರ್ಯಗಳು ಏನಾಗಿದೆ ಏನಾಗಿಲ್ಲ, ಯಾರೆಲ್ಲ ರೆಕಮೆಂಡ್ ತಗೊಂಡೋಗಿ ಎಲ್ಲೋ ಕೆಲಸ ಮಾಡಿರ್ತಾರೆ, ಕೆಲವೆಲ್ಲ ಎಮರ್ಜೆನ್ಸಿ ಕೇಸ್ಗಳಿರ್ತವೆ, ಅವೆಲ್ಲ ಮಾಡಿರೋದಿಲ್ಲ, ಅವೆಲ್ಲನೂ ಸಹ ಒಂದು ಗ್ರಾಮ ಸಭೆ ನಡೆದಾಗ ಕೂಲಂಕುಷವಾಗಿ ನಮ್ಗೆ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ದಾಸನಪುರ ಗ್ರಾಮದಲ್ಲಿ ಅನೇಕ ಸಮಸ್ಯೆಗಳನ್ನು ಜನ ಹೇಳ್ಕೊಂಡಿದ್ದಾರೆ. ಅವ್ರನ್ನ ಸಮಾಧಾನ ಪಡಿಸಿ ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು ಅಂತೇಳಿ ಸುಮಾರು ಅರ್ಜಿಗಳು ಬಂದಿದೆ. ಜನರ ಅಭಿಪ್ರಾಯವನ್ನು, ಸಾರ್ವಜನಿಕರ ಅಭಿಪ್ರಾಯವನ್ನು ಒಬ್ಬ ಉಪಾಧ್ಯಕ್ಷನಾಗಿ ಸಭೆಯಲ್ಲಿ ಅವ್ರದ್ದು ಎಲ್ಲ ಮಾಹಿತಿಗಳನ್ನು ತಗೊಂಡು ಅವ್ರಿಗೆ ಒಂದು 80% ನಾನೀಗೇನು ಆಶ್ವಾಸನೆ ಕೊಟ್ಟಿದ್ರೆ ಅದರಲ್ಲಿ 80-85% ನೆರವೇರಿಸಲಿಕ್ಕೆ ಈ 1-1.5 ತಿಂಗಳಲ್ಲಿ ಎಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇರೋದು, ಏನಂತ ದೊಡ್ಡ ಪ್ರಾಬ್ಲಮ್ಸ್ ಏನಿಲ್ಲ. ಆ ಪ್ರಾಬ್ಲಮ್ಸನ್ನು ಒಂದು 80-85% ಇನ್ನೊಂದು 1.5 ತಿಂಗಳಲ್ಲಿ ನಾವು ಆ ಜನರಿಗೆ ಏನು ಆಶ್ವಾಸನೆ ಕೊಟ್ಟಿದ್ವು ಅದನ್ನ ನೆರವೇರಿಸಲಿಕ್ಕೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳ ಸಮ್ಮುಖದಲ್ಲಿ ಕೈಗೊಂಡು ಅವರ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಡ್ತೀವಿ. ಹಾಗೆ ಏನು ಈ ಸಭೆಯಲ್ಲಿ ಕೆಲವು ಅಧಿಕಾರಿಗಳು ಗೈರಾಗಿದ್ರು ಅಂತೇಳಿ ಸುಮಾರು ಜನ ಗಲಾಟೆ ಮಾಡಿದ್ರು. ಹೌದು, ನಿಜ, ಅದು ಸಭೆಯಲ್ಲೂ ಇದೇ ಆಗ್ತಾ ಇದೆ. ನಾನು ನಿಮ್ಮ ವಾಹಿನಿ ಮುಖಾಂತರವಾಗಿ ಅವರಿಗೆ ಎಚ್ಚರಿಕೆಯನ್ನು ಸಹ ಇದು ಒಂದು ಉಪಾಧ್ಯಕ್ಷನಾಗಿ ನಾನು ಕೊಡ್ತಾ ಇದ್ದೀನಿ. ಯಾಕಂದರೆ ಅಧಿಕಾರಿಗಳಿಲ್ಲ ಅಂದರೆ ಜನ ರೊಚ್ಚಿಗೇಳ್ತಾರೆ, ಅದನ್ನ ತಡಿಲಿಕ್ಕೆ ನಾವು ಸಾಧ್ಯ ಇಲ್ಲ. ಯಾಕಂದರೆ ಈ ಸಭೆ ಮಾಡೋದೇ ಜನರಿಗೋಸ್ಕರ. ಆ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ನಿಮ್ಮ ಎಲ್ಲ ವಾಹಿನಿ ಮುಖಾಂತರವಾಗಿ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಬಳ್ಳೂರು ಪಂಚಾಯಿತಿ ಅಂತಲ್ಲ, ಸಭೆ ಮಾಡೋ ಅಂಥದ್ದು ಜನ ಕಷ್ಟ ಸುಖಗಳಿಗೆ ಜನ ಕಷ್ಟ ಸುಖಗಳಿಗೆ. ಆದ್ರಿಂದ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಸಭೆ ನಡೆದಾಗ ಅಧಿಕಾರಿಗಳು 6 ತಿಂಗಳಿಗೊಮ್ಮೆ ನಡೆಯುವಂಥ ಒಂದು ಸಭೆಗೆ ಅಟೆಂಡ್ ಮಾಡಿ ಜನರ ಕಷ್ಟ ಸುಖಗಳನ್ನು ನೇರವಾಗಿ ಆಲಿಸಿ ಅದಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಇಲ್ಲಾಂದರೆ ಜನ ನಿಮಗೆ, ನೀವೆಲ್ಲೋ ಕೂತಿರ್ತೀರ AC ಆಫೀಸ್ಗಳಲ್ಲಿ, ಇಲ್ಲಿ PDO ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರುಗಳನ್ನು ಬೆಂಡೆತ್ತಾರೆ. ಇದಕ್ಕೆ ಜವಾಬ್ದಾರಿಗಳು ನೀವು ಆಗ್ತೀರಾ. ಇದ್ರ ನಾವು ಇದು ಸೀರಿಯಸ್ ಆಗಿ ತಗೊಂಡು PDO ಕಡೆಯಿಂದ ನೋಟಿಸನ್ನು ನಿಮ್ಮ ಮೇಲಧಿಕಾರಿಗಳಿಗೆ ಕೊಡೋ ಮುಖಾಂತರವಾಗಿ ಹೇಳ್ತಾ ಇದ್ರೆ ಚಾಟಿ ಬೀಸೋ ಕೆಲಸ ಆಗ್ತದೆ. ದಯವಿಟ್ಟು ಎಲ್ಲರೂ ಸಹ ಇನ್ಯಾವುದೇ ಪಂಚಾಯಿತಿಗಳಲ್ಲಿ ಗ್ರಾಮ ಸಭೆ ಆದರೆ ಭಾಗವಹಿಸಿ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅಂತ ಹೇಳ್ದ. ಹಾಗೆ ಗ್ರಾಮ ಸಭೆಗೆ ಬಂದಿದ್ದಂಥ ಎಲ್ಲರೂ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, ಅಧ್ಯಕ್ಷರಿಗೆ, PDO ಅವರಿಗೆ, PDO ಅವರು ತುಂಬ ಸಹಕಾರ ಕೊಟ್ಟು ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಮುಂದೆ ಸಹ ಮಾಡ್ತಾರೆ. ಜನರಿಗೆ ಎಲ್ಲ ರೀತಿ ಅನುಕೂಲ ಆಗ್ತಾ ಇದೆ, ಅನುಕೂಲ ಆಗೋ ರೀತಿ ಮಾಡ್ತೀವಿ ಮುಂದೆ ಸಹ. ದಾಸನಪುರ ಜನತೆಗೆ ಮತ್ತೊಮ್ಮೆ ವಿಶೇಷವಾದಂಥ ಅಭಿನಂದನೆಗಳನ್ನು ತಿಳಿಸ್ತೀನಿ. ಯಾಕಂದರೆ ಸುಮಾರು ಒಂದು 100 ಜನ ಇದ್ದರು, ನೀವೆಲ್ಲ ನೋಡಿದ್ದೀರಾ, ಅವರ ಕಷ್ಟ ಸುಖ ಹೇಳ್ಕೊಳ್ಳೋಕ್ಕೆ ಮುಂದೆ ಬಂದಿದ್ದಾರೆ. ಅದಕ್ಕೆ ಅಪ್ರಿಷಿಯೇಟನ್ನು ಮಾಡ್ತಾ ಇದೊಂದು ಒಳ್ಳೆ ಸಭೆ ಆಗಿದೆ. ಗಲಾಟೆ ಇದ್ದೇ ಇರುತ್ತೆ, ಗಲಾಟೆ ಇದ್ದಾಗಲೇ ಎಲ್ಲ ಕಷ್ಟ ಸುಖ ಗೊತ್ತಾಗೋದು. ಆದ್ದರಿಂದ ಇದೊಂದು ಪ್ರಯೋಜಿತವಾಗಿ ಆದಂಥ ಒಂದು ಗ್ರಾಮ ಸಭೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆಡಳಿತ ಮಂದಿರಿಗೆ, ಸಿಬ್ಬಂದಿ ವರ್ಗದವ್ರಿಗೆ, ನಮ್ಮ PDO ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ತಿಳಿಸಿ ನಾನು ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸರ್, ಇಲ್ಲಿ
ಜೈ ದಿ. ಯಾಕಂದರೆ ಪತ್ರಕರ್ತರು ತುಂಬ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ನಿಮ್ಮ ಮೇಲೆ ವಿಶೇಷವಾದ ಗೌರವಗಳಿದೆ. ಯಾಕಂದರೆ ಸಮಸ್ಯೆ ಆಗ್ತಾ ಇರೋದು ನಮಗೆ, ನೀವು ಅದನ್ನ ಎತ್ತು ತೋರಿಸ್ತಾ ಇದ್ದೀರಾ, ಅದು ನಮಗೆ ಒಂದು ರೀತಿ ಅಭಿನಂದನೆ ನಿಮ್ಗೆ ತಿಳಿಸ್ಬೇಕು. ಈ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಅತಿ ಶೀಘ್ರದಲ್ಲೇ, ಇವತ್ತು ಗ್ರಾಮ ಸಭೆ ಆಗಿದೆ, ನಾಳೆ ನಾಳಿದ್ದು ಒಳಗಡೆ ಅದು ಏನಾಗಿದೆ ಸಮಸ್ಯೆಯನ್ನು ನೋಡಿ ಬಗೆಹರಿಸಲಿಕ್ಕೆ ಪ್ರಯತ್ನ ಶಾಶ್ವತವಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ನೋಡಲ್ ಆಫೀಸರೇ ಬಂದಿಲ್ಲಲ್ಲ ಸರ್?
ಆ ಸಮಸ್ಯೆ ಈಗ ನೀವು ಹೇಳ್ದಂಗೆ ನಮ್ಮ ಹತ್ರ ಲೆಡ್ಜರ್ ಇದೆ, ನೀವು ನೋಡ್ಬೋದು.
ಹಾಂ.
ಲೆಡ್ಜರಲ್ಲಿ ಪ್ರತಿಯೊಬ್ಬರ ಹತ್ರ sign, seal with phone number. ನಾನೇ ಖುದ್ದಾಗಿ ನಮ್ಮ ಬಿಲ್ ಕಲೆಕ್ಟರ್ಗೆ ಹೇಳಿದ್ದೆ, ವಿತ್ ಫೋನ್ ನಂಬರ್ ನೀನು ತೊಗೊಂಬರ್ಬೇಕು, ನಾವಿಲ್ಲಿ ಮಾತಾಡ್ಬೇಕು ಯಾರು ಬಂದಿಲ್ಲ ಅಂತೇಳಿ. ಬಂದಿದೆ, ಕಾರಣಾಂತರದಿಂದ ಕೆಲವು 4-5 ಜನ ಬಂದಿಲ್ಲ, ನಿಜ ಒಪ್ಕೊಳ್ತೀನಿ. ಅದನ್ನೇ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ, ಎಚ್ಚರಿಕೆ ಕೊಟ್ಟಿದ್ದೀನಿ, ಸೂಚನೆ ಕೊಟ್ಟಿಲ್ಲ, ಎಚ್ಚರಿಕೆ ಕೊಟ್ಟಿದ್ದೀನಿ. ನೆಕ್ಸ್ಟ್ ಯಾವುದೇ ಸಭೆಗಳಲ್ಲಿ ಈ ರೀತಿ ಆಗಬಾರ್ದು ಅಂತೇಳಿ ಮುಂದಿನ ರೀತಿಯಲ್ಲಿ ಯಾವುದೇ ರೀತಿ.